ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸೊ ಇವತ್ತು ಬೆಳ ಬೆಳಗ್ಗೆನೇ ರೆಡಿಯಾಗಿದ್ದೀವಿ, ಯಾಕಂದರೆ ಸರು ಸಿರಿ ಕಿವಿ ಚುಚ್ಸೋಕ್ಕೆ ಅಂತ ಹೊರಟಿದ್ದೀವಿ. ಶಿರಿ ಪಾಪು ನೋಡಿ ನಿದ್ದೆ ಎಲ್ಲ ಇದ್ದಾಳೆ, ಬೆಳ ಬೆಳಗ್ಗೆ ಎಬ್ಬಿಸ್ಬಿಟ್ಟಿದ್ದೀವಿ. ರಾತ್ರಿ ಎಲ್ಲ ನಿದ್ದೆ ಕೂಡ ಮಾಡಿಲ್ಲ ಅವಳು ಸರಿಯಾಗಿ. ಸರು ಪಾಪುನೂ ರೆಡಿ ಆಗಿದ್ದಾಳೆ, ಎಲ್ಲರೂ ರೆಡಿಯಾಗಿದ್ದೀವಿ. ಇವಾಗ ಹೊರಡ್ಬೇಕಿಲ್ಲೇ ಹತ್ರದಲ್ಲೇ ಒಂದು ಗೋಲ್ಡ್ ಶಾಪ್ ಇದೆ, ಅಲ್ಲಿ ಮಾಡಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹೊರಟಿದ್ದೀವಿ ನೋಡಿ, ನಮ್ಮ ಔಟ್ಫಿಟ್ ಈ ಥರ ಇದೆ, ಹೇಗೆ ರೆಡಿಯಾಗಿದ್ದೀವಿ. ಸರು ಪಾಪುನ ತೋರಿಸ್ತೀನಿ ನೋಡಿ. ಸರು ಪಾಪು ರೆಡಿಯಾಗಿ ತೊಟ್ಲಲ್ಲಿ ಮಲಗಿದ್ದಾಳೆ. ಇಬ್ರದ್ದು ನಿದ್ದೆ ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ಬೆಳ ಬೆಳಗ್ಗೆನೆ ಹೊರಟಿದ್ದೀವಿ. ಪೂರ್ವಿ ಕೂಡ ರೆಡಿಯಾಗಿದ್ದಾಳೆ. ಟೈಮ್ ಇನ್ನೂ ಒಂಬತ್ತು ಗಂಟೆ ಕೂಡ ಆಗಿಲ್ಲ. ಸೊ ಒಂಬತ್ತು ಒಂಬತ್ತುವರೆ ಒಳಗೆ ಚೆನ್ನಾಗಿದೆ ಅಂತೆ ಟೈಮಿಂಗ್ಸು. ಸೊ ಒಂಬತ್ತರಿಂದ ಒಂಬತ್ತುವರೆ ಒಳಗೆ ಕಿವಿ ಚುಚ್ಚಿಸ್ಬೇಕು ಅಂತ ಹೇಳಿದ ಕೇಳಿಸ್ಕೊಂಡ್ ಬಂದಿದ್ದಾರೆ ಹಸ್ಬೆಂಡು. ಸೊ ಹಸ್ಬೆಂಡಿಗೆ ರಜೆ ಇಲ್ಲ, ಅವ್ರು ಡ್ಯೂಟಿಗೆ ಹೋಗಿದ್ದಾರೆ. ನಾವೇ ಹೋಗ್ತಾ ಇದ್ವಿ, ನಾನು, ಅಮ್ಮ ಮತ್ತು ತಮ್ಮ ಮತ್ತು ನಮ್ಮ ಅಣ್ಣ. ಸೊ ಚುಚ್ಚಿಸ್ಕೊಬರ್ಬೇಕು, ಹೇಗೆ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಅವ್ರಿಗಿಂತ ನನಗೆ ಭಯ ಆಗ್ತಿದೆ, ಎಷ್ಟು ಅಳ್ತಾರೋ ಅಂದ್ಬಿಟ್ಟು. ತುಂಬ ಪೇಯ್ನ್ ಆಗುತ್ತಲ್ಲ, ನನಗೆ ಭಯ ಆಗ್ತಿದೆ ಅವ್ರು ಕಿವಿ ಚುಚ್ಚಿಸೋದು ಅಂದರೆ. ಸೊ ತ್ರೀ ಮಂತ್ಸಲ್ಲಿ ಚುಚ್ಚೋಣ ಅಂದರೆ ಇನ್ನೂ ಚಿಕ್ಕವರಿದ್ದರು, ಅದಕ್ಕೆ ಚುಚ್ಚಿಸ್ಲಿಲ್ಲ. ಇವಾಗ ಸೆವೆನ್ ಮಂತ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ, ಅದಕ್ಕೋಸ್ಕರ ಬೇಗ ಚುಚ್ಚಿಸ್ಬಿಡೋಣ. ಮತ್ತು ಏಯ್ಟ್ ಮಂತಿಗೆ ಚುಚ್ಚಿಸಂಗೆ ಇಲ್ವಂತೆ, ಅದಕ್ಕೋಸ್ಕರ.
तू
ಸರಿ ಇಲ್ಲಿ ಸರಿ ಪಾಪು.
ढाकन काय लिहिलं काय म्हणता?
ಅಯ್ಯೋ ನಿದ್ದೆನೇ ಇಲ್ಲ ಅವಳಿಗೆ. ಕಣ್ಣು ನೋಡಿ ಹೆಂಗಾಗಿದೆ. ರಾತ್ರಿ ಮೂರು ಗಂಟೆಗೆ ಮಲ್ಗೋದವಳು, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ.
ಅಮ್ಮ वो ಅಟೋಸಿ ಈಗ ಓ ಹ್ಮ್ ಹ್ಮ್ ಅಂಕಲ್ ಬರ್ಬೇಕಂತೆ.
ಮೂರು ಗಂಟೆಗೆ ಮಲಗಿಸಿದ್ವಿ. ಇವತ್ತು ಬೆಳ ಬೆಳಗ್ಗೆನೆ ಮತ್ತೆ ಎದ್ಬಿಟ್ಟಿದೀವಿ. ಎಷ್ಟು ಅಳ್ತಾರೋ, ಈಗಲೇ ಅಳ್ತಾ ಇದ್ದಾರೆ ನಿದ್ದೆ ಇಲ್ಲದೆ. ಕಿವಿ ಚುಚ್ಚಿದ್ಮೇಲೆ ಎಷ್ಟು ಅಳ್ತಾರೋ ನೋಡಬೇಕು.
ನಮ್ಮ ಅಮ್ಮ ಫೋನ್ ಮಾಡಿದ್ರಲ್ಲ ಆಗ್ಲೇ ಕಿವಿ ಚುಚ್ಚಕ್ಕೆ ಬರ್ಬೇಕಂತೆ ಗಲ.
ಸರು ಅಂತೂ ಇವಾಗಲೇ ಅಳ್ತಾ ಇದ್ದಾಳೆ, ನೋಡೋಣ.
ತೂ ಸಿದಿ ಆಗಿತ್ತು ಹಳ್ಳಿ ಕಾವ
ಹಸ್ಬೆಂಡು ಪೂಜೆ ಎಲ್ಲ ಮಾಡಿ ಟಿಫನ್ ಮುಗಿಸ್ಕೊಂಡು ಈಗ ಆಫೀಸಿಗೆ ಹೋದರು.
ಅಂಗಡಿ ತೂ.
ಹೊರಟಿದ್ದೀವಿ ಇವಾಗ. ಜಲುಕ ಸರು ಸರ್ ಪಾಪು ಇಲ್ಲಿ ಇಲ್ಲಿ ಏ ಮಗ್ನೆ ಸರು ಸರು ಪಾಪು ಇಲ್ಲಿ.
घाला की घाला.
ಸರು ನೋಡ್ತಾನೆ ಇಲ್ಲ, ಫುಲ್ ನಿದ್ದೆಲಿದ್ದಾರೆ ಇಬ್ರು.
ಎಲ್ಲ ಡೋರೆಲ್ಲ ಲಾಕ್ ಮಾಡ್ಕೊಂಡು ಕೆಳಗಡೆ ಬಂದ್ವಿ. ಆಟೋ ಬರುತ್ತೆ ಇವಾಗ, ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಕಾಲ್ ಮಾಡಿದ್ವಿ ಆಟೋದವರಿಗೆ. ಸೊ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಎಲ್ಲ ಆಟೋದಲ್ಲಿ ಒಂದು ಫೈವ್ ಟೆನ್ ಮಿನಿಟ್ಸ್ ಒಳಗಡೆನೆ ಹೋಗ್ಬಿಡ್ತೀವಿ. ಮತ್ತು ಇಬ್ಬರೂ ಎತ್ಕೊಂಡು ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ಆಟೋ ಆಟೋ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಆ್ಯಕ್ಚುಲಿ ತ್ರೀ ಮಂತ್ಸಲ್ಲೇ ಇವರಿಗೆ ಕಿವಿ ಚುಚ್ಚೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಆವಾಗ ತುಂಬ ಚಿಕ್ಕ ಚಿಕ್ಕವರಲ್ವ, ಅದಾದಮೇಲೆ ಮಳೆಗಾಲ ಕೂಡ ಇತ್ತಲ್ವ, ಚಳೀಲಿ ಚುಚ್ಚಿದ್ರೆ ಮತ್ತೆ ಜ್ವರ ಏನಾದರೂ ಬರುತ್ತೇನೋ ಅಂದ್ಬಿಟ್ಟು ಚುಚ್ಚಿಸ್ಲಿಲ್ಲ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ. ಆಮೇಲೆ ವೆದರ್ ಕೂಡ ತುಂಬ ಸ್ವಲ್ಪ ಚೆನ್ನಾಗಿದೆ ಅಲ್ಲ, ಅದಕ್ಕೋಸ್ಕರ ಚುಚ್ಚಿಸ್ಬಿಡೋಣ. ಮತ್ತು ಎಂಟನೇ ತಿಂಗಳಲ್ಲಿ ಮತ್ತೆ ಚುಚ್ಸೋಕ್ಕಾಗಲ್ಲ, ಅದಾದಮೇಲೆ ಮತ್ತೆ ಒಂಬತ್ತನೇ ತಿಂಗಳಲ್ಲಿ ಚುಚ್ಚಿಸ್ಬೋದು ಅಂತ ಹೇಳಿದರು. ಅದಕ್ಕೋಸ್ಕರ ಚುಚ್ಚಿಸ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಗೋಲ್ಡ್ ಶಾಪಿಗೆ ಬಂದ್ವಿ. ಇಲ್ಲೇ ನಿಯರ್ ಮನೆ ಹತ್ರನೇ ಪುಟ್ಟದೊಂದು ಶಾಪ್ ಇತ್ತು, ಅಲ್ಲೇ ಮಾಡಿಸೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ಸೊ ಸರು ಸಿರಿಗೆ ಚುಚ್ಚಿದ್ರೆ ಹೆಂಗೆ ಅಳ್ತಾರೋ ಏನೋ ಅಂತ ನಂಗೆ ತುಂಬ ಭಯ ಆಗ್ತಿತ್ತು. ಸೊ ನೋಡಿ ಇಯರಿಂಗ್ಸ್ ಈ ಥರ ಇದೆ, ಪುಟ್ಟ ಪುಟಾಣಿ ತಗೊಂಡಿದ್ವಿ.
ಎಷ್ಟು ಕೊಯ್ಕೊಂತಾರೆ ಇವರು, ನೋವಾಗಲ್ಲ.
ಆ ರೋಸಮ್ಮ. ಸೊ ಅದಾದಮೇಲೆ ಏನೋ ಈ ಥರ ಒಣ ಕೊಬ್ಬರಿ ಬಟ್ಲಿರುತ್ತಲ್ಲ, ಅದರಲ್ಲಿ ಈ ಥರ ಚುಚ್ಚಿ ಅದಾದಮೇಲೆ ಕಿವಿ ಚುಚ್ಚುತ್ತಾರೆ. ಫಸ್ಟು ಸರು ಪಾಪುಗೆ ಚುಚ್ಸೋಕ್ಕೆ, ದೊಡ್ಡೋಳಲ್ವ, ಅದಕ್ಕೆ ಅದಕ್ಕೋಸ್ಕರ ಅವಳಿಗೆ ಫಸ್ಟು ಚುಚ್ಚೋಣ ಅಂದ್ಬಿಟ್ಟು ಅವಳಿಗೆ ಫಸ್ಟು ಮಾರ್ಕ್ ಮಾಡ್ಕೋತಾ ಇದ್ದಾರೆ. ಅವಳು ಕೂತ್ಕೊಳ್ಳೋಕೆ ರೆಡಿನೇ ಇಲ್ಲ. ಅಲ್ಲಿಂದ ತಮ್ಮ ಹಿಡ್ಕೊಂಡಿದ್ದ, ಅವಳು ಏನು ಮಾಡ್ತಿದ್ದಾರೆ ಅಂದ್ಬಿಟ್ಟು ಭಯ ಪಡ್ತಾಯಿದ್ಲು. ಸೊ ಕೂರಿಸ್ತಾ ಇದ್ದಾನೆ, ಬಟ್ ಅವಳು ಕೂತ್ಕೊಳ್ಳೋಕೆ ರೆಡಿ ಇಲ್ಲ. ಅದಾದಮೇಲೆ ಸ್ಟಾರ್ಟ್ ಮಾಡಿದರು ಚುಚ್ಚೋಕ್ಕೆ. ಅವಳು ಚುಚ್ಚಕ್ಕೆ ಬಿಡ್ತಾನೆ ಇರಲಿಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡ್ತಾಯಿದ್ಲು ಕತ್ತು. ಸೊ ಅಮ್ಮ ಮತ್ತು ತಮ್ಮ ಹಿಡ್ಕೋತಾ ಇದ್ರು. ನಂಗೆ ಹಿಡ್ಕೊಳಕ್ಕಂತೂ ಧೈರ್ಯ ಏನಿಲ್ಲ. ವ್ಯಾಕ್ಸಿನೇಷನ್ಗೆ ಹೋದಾಗಲೂ ಅಷ್ಟೇ ನಾನು ಹಿಡ್ಕೊಳ್ಳೋದೇ ಇಲ್ಲ, ಅವ್ರನ್ನ ಅಳ್ತಾರೆ ಅಂದ್ಬಿಟ್ಟು ಅಮ್ಮನ ಕೈಲೇ ಕೊಡ್ತಿದ್ದೆ. ಸೊ ಇವಾಗಲೂ ಅಷ್ಟೇ ಪಾಪ ತುಂಬ ಅಳ್ತಾ ಇದ್ದಾಳೆ. ನಾನು ಜಾಸ್ತಿ ಅದು ಅಳ್ತಿರೋದೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ, ಅದು ನೋಡ್ಲಿಕ್ಕಾಗಲ್ಲ ಅಂದ್ಬಿಟ್ಟು. ಹೇಗೇಗೋ ಮಾಡಿ ಗಟ್ಟಿ ಹಿಡ್ಕೊಂಡು ಒಂದು ಕಿವಿ ಚುಚ್ಚಿದ್ರು. ಅದು ಸದ್ಯಕ್ಕೆ ಅವರು ಕೂಡ ಇವ್ರು ಅಳೋದು ನೋಡಿ ಹೆದರ್ಕೊಂಡು <laughs> ಸ್ವಲ್ಪ ಸ್ವಲ್ಪನೇ ಸುತ್ತಿದ್ದಾರೆ. ಅದೇ ಒಂದು ವೀಕ್ ಬಿಟ್ಟು ಮತ್ತೆ ಇನ್ನೊಂದು ಸಲ ನೀಟಾಗಿ ಸುತ್ತಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು, ಒಂದು ವೀಕ್ ಆದಮೇಲೆ ಹೋಗಬೇಕು.
ಹೂ
ನೋಡಿ ಅಳ್ತಾ ಹಠ ಮಾಡ್ತಾ ಇದ್ದಾಳೆ.
ಏ ಇಲ್ಲ ಬಂಗಾರಿ, ಇಲ್ಲ ಇಲ್ಲ ಇಲ್ಲ.
ಅದಾದಮೇಲೆ ಅದೇ ಅವರು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿದ್ರು.
ಇದು ನೋಡಿ, ಏನಿದು ಏನಿದು?
ಆ ಗೋಲ್ಡ್ ಶಾಪವರು ಅವರಮ್ಮ ತುಂಬ ಇದು ಮಾಡ್ತಿದ್ರು ಮಕ್ಳಿಗೆ ಪಾಪ.
ಅಬ್ಬಾ, ಆ ಯಾರು ಮಾಡಿದ್ದು?
ಬಾಯಲ್ಲಿ ತಂದು ಸಕ್ಕರೆ ಹಾಕ್ತಾ ಇದ್ದಾರೆ.
ಹಾ, ಯಾರು ಮಾಡಿದ್ದದು? ಮಾಮನ ಮಾಡಿದ್ದು, ಮಾಮನ ಮಾಡಿದ್ದು.
ಅಮ್ಮ ಇಲ್ಲ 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 ಸರು.
ಹೌದಾ? ಸಿಹಿ ಆತಲ್ಲ ಈಗ?
ಸರು ಪಾಪು ಅಷ್ಟೊಂದು ಪರವಾಗಿಲ್ಲ, ಸಿರಿ ಅಂತೂ ಸಿಕ್ಕಾಪಟ್ಟೆ ಹತ್ಬಿಟ್ಲು ಪಾಪ.
ಹೋಯ್ತಾ? ಹೋಯ್ತು
ಅವಳಿಗೆ ಸಿಕ್ಕಾಪಟ್ಟೆ ಪೇಯ್ನ್ ಆಯಿತು ಅಂತ ಅನಿಸುತ್ತೆ.
ಹೋಯ್ತು ಹೋದು ಹೋಗ್ತಾ.
ಇವ್ರು ಪಾಪ ಚೆನ್ನಾಗಿ ಮಾತಾಡಿಸ್ತಾ ಇದ್ರು.
ಹಬ್ಬ ಮಾಡಿದ್ಯಾರಪ್ಪ?
ಯಾರು ಅಪ್ಪ ಮಾಡಿದ್ದು?
Subscribe na ವಾಪಸ್ ಸರಿಯದ.
ಯಾರು ಮಾಡಿದ್ದು? ಮಾಮೂಲು.
ಸರು ಪಾಪು ನೋಡಿ ಫೈನಲಿ ಎರಡು ಕಿವಿನೂ ಆಯಿತು. ಪಾಪ ಹೇಗೆ ಮುಖ ಮಾಡ್ಕೊಂಡಿದ್ದಾಳೆ, ಅಳ್ತಾ ಇದ್ಲಲ್ವಾ, ಸ್ವಲ್ಪ ಸಮಾಧಾನ ಮಾಡೋಣ ಅಂದ್ಬಿಟ್ಟು ನಾನು ಎತ್ಕೊಂಡಿದ್ದೆ. ಇವಾಗ ಸಿರಿದು ಸ್ಟಾರ್ಟ್ ಆಗುತ್ತೆ, ಅವಳು ಎಷ್ಟು ಇದು ಮಾಡ್ತಾಳೋ ನೋಡಬೇಕು. ಫಸ್ಟ್ ಅವಳಿಗೂ ಕೂಡ ಇವಾಗ ಮಾರ್ಕ್ ಮಾಡ್ಕೋತಾರೆ. ಹೇಗೆ ಮಾಡ್ಕೊಂಡಿದ್ದಾಳೆ ನೋಡಿ ಮುಖ. ಅಯ್ಯೋ, ಅವಳ ಎಕ್ಸ್ಪ್ರೆಷನ್ ನೋಡಿ ಫಸ್ಟಿಗೆ ನಗ್ತಾಳೆ, ಆಮೇಲೆ ಸ್ಟಾರ್ಟ್ ಮಾಡ್ತಾಳೆ ನೋಡಿ ಅಳೋಕ್ಕೆ. ನಾನು ಅದನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹತ್ಬಿಟ್ಲು. ನನಗೆ ನೋಡೋಕ್ಕಾಗಲ್ಲ, ಆ ವಿಡಿಯೋ ನೋಡಿದ್ರೆ ನನಗೆ ಒಂಥರ ಆಗುತ್ತೆ. ಅದಕ್ಕೆ ನಾನು ಅದನ್ನೆಲ್ಲ ಕಟ್ ಮಾಡಿ ಎಡಿಟ್ ಮಾಡಿಬಿಟ್ಟೆ ನೋಡಿ. ಅಯ್ಯೋ, ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾ ಇದ್ದಾಳೆ. ಇಬ್ರದ್ದು ಆಯಿತು ಕಿವಿ ಚುಚ್ಸ್ಕೊಂಡು ಮತ್ತೆ ವಾಪಸ್ ರಿಟರ್ನ್ ಹೋಗಬೇಕಲ್ಲ. ಆಟೋಗೆ ವೆಯ್ಟ್ ಮಾಡ್ತಾಯಿದ್ವಿ. ಬೆಳಗ್ಗೆ ಬಂದವ್ರಿಗೆ ಕಾಲ್ ಮಾಡಿದ್ವಿ, ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಯಾರು ನೋವು ಮಾಡಿದ್ರು ಅಂತ ಕೇಳಿದ ತಕ್ಷಣ ನೋಡಿ ಹೇಗೆ ಮುಖ ಮಾಡ್ತಾಳೆ ಅಂದ್ಬಿಟ್ಟು. ಯಾವುದಾದ್ರೂ ಆಟೋ ಬರುತ್ತಾ ಇಲ್ಲೇ ಹಾಗೆ ಹುಡ್ ಕರ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ವಿ. ಫೈನಲಿ ಒಂದು ಆಟೋ ಬಂತು, ಹೊರಟಿದ್ದೀವಿ. ನಾನು, ಅಮ್ಮ, ಅಣ್ಣ ಮತ್ತು ನನ್ನ ತಮ್ಮ ಬೈಕಲ್ಲೇ ಬರ್ತಾ ಇದ್ದಾರೆ. ಸೊ ಇವತ್ತು ಸ್ಟಾರ್ಟಿಂಗ್ ಡೇಸಲ್ಲಿ ಅಷ್ಟು ಅವ್ರಿಗೆ ನೋವು ಆಗಲ್ಲ ಅನಿಸುತ್ತೆ, ನಾಳೆ ನೋಡಬೇಕು ಹೇಗೆ ರಿಯಾಕ್ಟ್ ಮಾಡ್ತಾರೋ. ಸೊ ವಾಪಸ್ ಬಂದ್ವಿ ಮನೆಗೆ. ಓಕಳಿ ಮಾಡಿ ಇಟ್ಟೋಗಿದ್ರು ಬೆಳಗ್ಗೆನೇ ಅಮ್ಮ. ಸೊ ಇಬ್ಬರಿಗೂ ಓಕಳಿ ತೆಗೆದು ಹೋಗಿ ಫಸ್ಟು ಫೀಡಿಂಗ್ ಮಾಡಿಸ್ಬೇಕು. ತುಂಬ ಹತ್ಬಿಟ್ಟಿದ್ದಾರೆ ಇಬ್ಬರು. ಸೊ ಅಲ್ಲಿ ಅವ್ರ ಶಾಪಲ್ಲಿ ಜಾಗ ಇರಲಿಲ್ಲ ಫೀಡಿಂಗ್ ಮಾಡ್ಸೋಕ್ಕೆ. ಓಕಳಿ ಮಾಡೋಕ್ಕೂ ಯಾರೂ ಇರಲಿಲ್ಲ, ಅಣ್ಣನೇ ಮಾಡಿದರು ಓಕಳಿನೆಲ್ಲ. ತಿಂಡಿ ಕೂಡ ತಿಂದಿರಲಿಲ್ಲ ಬೆಳಗ್ಗೆ, ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಗೆ ರೆಡಿಯಾಗಿ ಹೋಗಿಬಿಟ್ಟಿದ್ವಿ. ಒಂಬತ್ತುವರೆ ಒಳಗೆ ಅಷ್ಟೇ ಒಳ್ಳೆ ಟೈಮಿಂಗ್ಸು ಇತ್ತು ಅಂತ ನಮ್ಮ ಮನೆಯವ್ರು ಹೇಳಿದರು, ಅದಕ್ಕೋಸ್ಕರ ಹಾಗೆ ಹೋಗಿದ್ವಿ. ಅಲ್ಲಿಂದ ಬಂದು ನಾನು, ಅಮ್ಮ, ನನ್ನ ತಮ್ಮ ಅವರೆಲ್ಲ ಟಿಫನ್ ತಿಂದು ಟೀ ಕುಡಿದ್ವಿ. ಪಲಾವ್ ಮಾಡಿದರು ಇವತ್ತು. ನನ್ನ ತಮ್ಮ ಕೂಡ ಟಿಫನ್ ಮುಗಿಸಿ ಆಫೀಸಿಗೆ ಹೊರಟಿದ್ದ. ಇವತ್ತು ಅದೇ ಬ್ಲೂ ಕಲರ್ ಇತ್ತು ನವರಾತ್ರಿ ಡೇಸಲ್ಲಿ. ಆಫೀಸಲ್ಲಿ ಎಲ್ಲರೂ ಅದೇ ಕಲರ್ ವೇರ್ ಮಾಡ್ಕೊಂಡು ಬರ್ತಾರೆ ಅಂದ್ಬಿಟ್ಟು ಅವನು ವೇರ್ ಮಾಡ್ಕೊಂಡು ಹೋಗ್ತಾ ಇದ್ದ. Navratri day three blue colour ಆಗಿತ್ತಲ್ವ, so ಅದಕ್ಕೋಸ್ಕರ. ಸರು ಸಿರಿ ಅಲ್ಲಿಂದ ಬಂದು ಇಬ್ಬರು ಬಂದು ಮಲಗ್ತಿದ್ದಾರೆ. ಬೆಳಗ್ಗೆ ಬೇರೆ ಬೇಗ ಎದ್ದಿದ್ರಲ್ವ, ನಿದ್ದೆ ಫುಲ್ ಕಂಪ್ಲೀಟ್ ಆಗಿರಲಿಲ್ಲ ಅವರಿಗೆ. ಅದಾದಮೇಲೆ ಇವಾಗ ಕಿವಿ ಬೇರೆ ಪೇಯ್ನ್ ಮಾಡಿದ್ರಲ್ಲ, ಸೊ ಮಲಗಿಸ್ತಾ ಇದ್ದೀನಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಲಿ ಅಂತ. ಸಿರಿ ಪಾಪ ಆಲ್ರೆಡಿ ಮಲಗಿಬಿಟ್ಟಿದ್ದಾಳೆ ಪಾಪ, ಹತ್ತು ಹೊತ್ತು ಸುಸ್ತಾಗಿ. ಟಿಫನ್ ಮುಗಿಸಿ ಟೀ ಕುಡಿತಾ ಇದ್ದೀವಿ.
ಸೊ ರಾತ್ರಿ ನಿದ್ದೆ ಬೇರೆ ಇಲ್ಲೇ, ತಲೆ ಕೂಡ ನೋಯ್ತಾಯಿತ್ತು. ಅದಕ್ಕೆ ಒಂದು ಸ್ಟ್ರಾಂಗ್ ಆಗಿರೋ ಟೀ ಕುಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ ಟೀ ಕುಡಿತಾ ಇದ್ವಿ ಎಲ್ಲರೂ.
ಸೊ ನಿಮ್ಮೆಲ್ರಿಗೂ ನನ್ನ ಒಂದು ಈ ವ್ಲಾಗ್ ಎಲ್ಲ ಇಷ್ಟ ಆಗ್ತಿದೆಯಾ ಏನು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ ಒಂದು ರೆಡ್ ಹಾರ್ಟ್ ಕಳಿಸಿ, ಅದಾದಮೇಲೆ ಲೈಕ್ ಮಾಡಿ. ಸೊ ನನಗೂ ಗೊತ್ತಾಗುತ್ತೆ ನಿಮಗೆ ಇಷ್ಟ ಆಗ್ತಿದೆಯಾ ಇಲ್ವಾ ವ್ಲಾಗ್ಸ್ ಎಲ್ಲ ಅಂತ. ಸೊ ಟೀ ಕುಡಿತಾ ಕುಡಿತಾ ಎಲ್ಲ ಮಾತಾಡ್ತಾ ಕೂತಿದ್ವಿ.
ಸೊ ಕಿವಿ ಚುಚ್ಚಿಸ್ಕೊಂಡು ಮನೆಗೆ ಬಂದಾಯಿತು ನೋಡಿ. ಸರ್ ಪಾಪು ಕಿವಿ ನೋಡಿ, ಅದೇನೋ ನೀಟಾಗಿ ಸುತ್ತಿಲ್ಲ, ಒಂದು ವಾರ ಆದಮೇಲೆ ಚೆನ್ನಾಗಿ ಸುತ್ತಕೊಡ್ತೀವಿ ಅಂತ ಹೇಳಿದ್ದಾರೆ. ಸ್ವಲ್ಪ ಪೇಯ್ನ್ ಎಲ್ಲ ಕಡಿಮೆ ಆಗಬೇಕು ಅಂತ ಹೇಳಿದ್ದಾರೆ. ಸೊ ಮನೆಗೆ ಬಂದಾಯ್ತು ಇವಾಗ. ಅಯ್ಯೋ, ಬಂದು ತಿಂಡಿ ತಿಂದು ಟೀ ಕುಡಿದ್ವಿ. ಏ ಮಗ್ನೆ ಇಲ್ಲಿ ನೋಡಿಲಿ, ಅಲ್ಲಿ ಸಿಕ್ಕಾಪಟ್ಟೆ ಅಳ್ತಿದ್ಲು. ಮನೆಗೆ ಬಂದ್ಮೇಲೆ ನೋಡಿ ಚಿಗ್ರದ್ದು. ಓ ಒಂದ್ ವಾರ ಆದ್ಮೇಲೆ ಅದನ್ನ ಸುತ್ತಿಸ್ಕೊಂಡ್ ಬರ್ತೀವಿ. ಅಯ್ಯೋ ಕೂಲ್ ಹಿಡ್ದೆಲ್ಲ ಇಳಿತಿದ್ದಾಳೆ ನೋಡಿ. ಮಾತಾಡ್ ಮಗ್ನೆ. ಅಮ್ಮ ಅಮ್ಮ ಅಮ್ಮ.
सिलेंडर
ಸಿರಿ ಪಾಪುನೇ ಜಾಸ್ತಿ ಹತ್ತಿದ್ಲು, ಇವಳೇನ್ ಜಾಸ್ತಿ ಹತ್ತಿಲ್ಲ. ಪಾಪ ಅವಳು ಮಲ್ಗಿದಾಳ, ಅವಳಿಗೆ ನಿದ್ದೆ ಬೇರೆ ಇಲ್ಲ. ಮಾತಾಡಕ್ ಬಿಡಲ್ಲ, ಅವಳೇ ಮಾತಾಡ್ತಾಳಂತ ನೋಡಿ. ಏ ಕಂದಮ್ಮ, ಇಲ್ಲಿ ಇಲ್ಲಿ ಚೆನ್ನಾಗ್ ಕಾಣಿಸ್ತಿದೆ ಕಿವಿದು ನೋಡಿ. ಬಟ್ ಅದನ್ನ ಇನ್ನೂ ಚೆನ್ನಾಗಿ ಸುತ್ತಬೇಕದು, ಸುತ್ತಿಲ್ಲ. ಸುತ್ತಿಸ್ಕೊಂಡ್ ಬರ್ತೀವಿ ಒಂದ್ ವೀಕ್ ಆದ್ಮೇಲೆ. ನಮ್ ಸರು ಲಂಗ ಹೆಂಗಿದೆ ಡ್ರೆಸ್ಸು ನೋಡಿ, ಫ್ರಾಕ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಫೀಡಿಂಗ್ ಮಾಡಿಸ್ಬೇಕು. ಅಮ್ಮೋಯಿ ಮಗ್ನೆ, ವಾ ತುಂಬಾ ನೋವಾಯ್ತು ನನ್ಗಂತೂ, ಸಿಕ್ಕಾಪಟ್ಟೆ ಬೇಜಾರಾಯ್ತು. ಸಿರಿ ಜಾ ತುಂಬಾನೇ ಹತ್ಬಿಟ್ಲು ಅಂತಾನೆ ಹೇಳ್ಬೋದು. ತುಂಬಾನೇ ಬೇಜಾರಾಯ್ತಪ್ಪ. ಸಣ್ಣ ಮಕ್ಳಿಗೆ ಏನು ನೋವಾಗ್ಬಾರ್ದು, ನಮ್ಗಾದ್ರೂ ಪರವಾಗಿಲ್ಲ, ಪಾಪ ಅವ್ರಿಗೆ ತಡ್ಕೊಳಕ್ಕಾಗಲ್ಲ ಏನಿಲ್ಲ. ಮನೆಗ್ ಬಂದ್ಮೇಲೆ ಖುಷಿ, ಫುಲ್ ಖುಷಿ ಅವಳಿಗೀಗ ಅಲ್ವಾ ಮಗ್ನೆ? ಚಂದ ಕಾಣಿಸ್ತಿದೆ ನನ್ನ ಮಕ್ಳಿಗೆ ಇಯರಿಂಗ್ಸ್. ಹ್ಮ್ ಸ್ವಲ್ಪ ಫೀಡಿಂಗ್ ಮಾಡಿಸ್ತೀನಿ ಅವಳಿಗೆ. ಆ ಮಾತಾಡು ಮಾತಾಡು ಮಗ್ನೆ, ಇಲ್ಲಿ ಮಗ್ನೆ. ಆ ಬಂಗಾರದ ಅಂಗಡಿಲಿ ಫುಲ್ ಅಳ್ತಾ ಇಲ್ಲ ನೋಡಿ ಇವಾಗ ನಗು. ಸ್ವಲ್ಪ ಪೇನ್ ಕಡಿಮೆ ಆಯ್ತು ಅನ್ಸುತ್ತೆ, ಕೊಬ್ಬರಿ ಎಣ್ಣೆ ಹಚ್ಚಿದ್ವಿ. ಏ ಮಗ್ನೆ ಜಾಸ್ತಿ ಹತ್ತಿದಂದ್ರೆ ಸಿರಿನೇ. ಏ ಲುಟ್ಟ ಆ ಮಾರ್ನ.
ಗಾಲಿ ಬಂಡೆ ಮಾಡಿ ಕಳಿಸಿದ್ದಾರೆ.
ಸೊ ಕಿವಿ ಚುಚ್ಚಿಸ್ಕೊಂಡು ಬಂದಾಯಿತು, ಡ್ರೆಸ್ ಚೇಂಜ್ ಮಾಡಿದೆ, ತಲೆ ಬಾಚ್ಕೊಂಡೆ, ಸರಿ ಸಿರಿನ ಮಲಗಿಸಿದ್ದೀನಿ ಇವಾಗ. ಬೆಳಗ್ಗೆದ ನಿದ್ದೆ ಇರಲಿಲ್ಲ ಅವರಿಗೆ, ಸೊ ಮಲ್ಕೊಂಡಿದ್ದಾರೆ. ಬಿಸಿಲು ಚೆನ್ನಾಗಿ ಬರ್ತಿದೆ ಹೊರಗಡೆ.
ಸೊ ಇಬ್ಬರನ್ನು ಮಲಗಿಸಿದ್ದೀನಿ. ಸೊ I hope ನಿಮ್ಮೆಲ್ರಿಗೂ ಇವತ್ತಿನ ಈ ಪುಟ್ಟ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. Thank you for watching. Bye.